ಜೈ ಶ್ರೀ ಕೃಷ್ಣ ಮಕ್ಕಳೇ.
ಜೈ ಶ್ರೀ ಕೃಷ್ಣ ಗುರುಗಳೇ.
ಜೈ ಶ್ರೀ ಕೃಷ್ಣ.
ನಾವು ಇಷ್ಟು ತನಕನೂ ಭಾಷಾ ಆಟ ಆಡ್ತಾ ಇದ್ವಿ ಅಲ್ವಾ? ಕನ್ನಡದ ಭಾಷಾ ಆಟಗಳನ್ನ ಆಡ್ತಾ ಇದ್ದೀವಿ. ಇಲ್ಲಿರುವಂತಹ ಒಂದು ಮೂರು ಸಾಲಿನ ಒಂದು ಕಥೆ, ಪುಟ್ಟ ಕಥೆ ಅಂತ ಅನ್ಕೊಳ್ಳಿ. ಅದು ಒಂದು ಪಜಲ್ ತರ ಇದೆ, ಒಂದು ಒಗಟಿನ ರೂಪದಲ್ಲಿ ಇದೆ. ಅಲ್ಲಿರುವಂತಹ ಅಕ್ಷರಗಳನ್ನ ಗಮನಿಸಿ ಅದೊಂದು ಪದವಾಗಬೇಕು. ಆ ಅಕ್ಷರಗಳು ನಾನು ಒಂದನ್ನೇ ರಿಪೀಟ್ ಮಾಡಿ ಬರ್ದೀನಲ್ಲ, ಪುನರಾವರ್ತನೆ ಮಾಡಿ ಬರ್ದೀನಲ್ಲ, ಅದನ್ನ ಒಂದು ಪದದ ರೀತಿನಲ್ಲಿ ಆಲೋಚನೆ ಮಾಡಿ ನೀವು ಹೇಳಬೇಕು, ಅದನ್ನ ಓದಬೇಕು. ಅದು ನಾಮಪದಗಳ ಥರನೂ ಯೋಚನೆ ಮಾಡ್ಬೋದು, ಹೆಸರಿನ ಥರ ಯೋಚನೆ ಮಾಡ್ಬೋದು, ಅಥವಾ ಒಂದು ಕೆಲಸದ ರೀತಿನಲ್ಲಿ ಕ್ರಿಯೆ ಕ್ರಿಯಾಪದ ಅಂತೀವಲ್ವ, ವರ್ಬ್ ಥರ ಯೋಚನೆ ಮಾಡ್ಬೋದು. ಯೋಚನೆ ಮಾಡಿ ಇದನ್ನು ಸಂಪೂರ್ಣವಾಗಿ ಓದಬೇಕು. ಯಾರು ಓದ್ತೀರಾ? ಕೈ ಎತ್ತಿ ಪ್ರಯತ್ನ ಪಡು, ಹೇಳು.
ಕ ಕ ಕ ಕ ಕ ಕ ಎಂಬು ಊರಿನಲ್ಲಿ.
ಆ ಥರ ಹಂಗೆ ಓದ್ಬೋದು. ಓಕೆ, ಓದ್ಬಿಡು ಒಂದ್ಸರಿ, ಹಾಗೆ ಹೆಂಗಿದೆಯೋ ಹಂಗೆ ಓದು.
ಖ ಖ ಖ ನೊಬ್ಬ ತಿ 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 ಮು ಮು ಮೂಡು
ಹ್ಞೂ ಹ್ಞೂ ಮಾ ಮಾಡು.
ಮಾಡು.
ಮಾಡು ಮಾಡುವಾಗ ವೇ ಛೇ ಛೇ ಛೇ
ಹ್ಞೂ ಛೆ ಹ್ಞೂ
ಹೋದ.
ಹೋದನು.
ಹೋದನು.
ಏನಾರು ಅರ್ಥ ಬಂತಾ? ಅರ್ಥ ಬಂತ ಅದಕ್ಕೆ? ಇಲ್ಲ ಅಲ್ವಾ? ಅದೇ ಪಜಲ್. ಅಲ್ಲಿ ಏನು ಪದ ಅಲ್ಲಿ ರೀಪ್ಲೇಸ್ ಮಾಡ್ತೀರಾ ಯೋಚನೆ ಮಾಡಿ. ಯಾರೋ ಅವಾಗಲೇ ಆ ಎಷ್ಟು ಕಾ ಇದೆ ಅದನ್ನ ಲೆಕ್ಕ ಹಾಕೊಂಡು ಯಾರೋ ಆಗ್ಲೇ ಹೇಳಿದ್ರು, ನಾ ಬರೆಯುವಾಗಲೇ ಹೇಳಿದ್ರು. ಯಾರೋ ಒಬ್ರು ಅಲ್ಲಿ ಎಷ್ಟು ಕಾ ಇದೆ ಅನ್ನೋದನ್ನ ಯಾರೋ ಹೇಳಿದ್ರು ಆಗ್ಲೇ.
ಆರ್ಕ
ಅರ್ಕ.
Very good. ಆರ್ಕ ಎಂಬ ಊರಿನಲ್ಲಿ,
ಆರ್ಕ ಆರ್ಕ
ಹಾ ಹೇಳು.
ಕಾರ್ಕ ಎಂಬ ಊರಿನಲ್ಲಿ ಮೂರ್ಖ ನೋ
ಬ ಮೂರ್ಖನೊಬ್ಬ
ಮೂರ್ಖನೊಬ್ಬ
ನೊಬ್ಬ. Very good. ಹ್ಮ್
ತಿ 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 ತಿ
ಆರ್.
ಏ ಹಾ
ತಿ ಐದು ತಿ
ಗುರುಗಳೇ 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 ಗುರುಗಳೇ, ನಂಗೆ ಗೊತ್ತು.
ಐದಿದೆಯಾ? ಐದಿದೆಯಾ ಅಲ್ಲಿ? ಐದಾ ಆರ?
ಆರು ತಿ ಮೂರು ಆರತಿ ಮಾಡುವಾಗ ಛೆ ಛೆ
ಆರ್ತಿ. ಹ್ಮ್ ಸೂಪರ್.
ಏನದು?
ಏನು ಎಷ್ಟೇ?
ಮೂರು ಛೆ
ಮೂರ್ಛೆ.
ಮೂರ್ಛೆ
ಹೋದನು.
ಹೋದ ಹೋದನು.
ಮುಂಚೆ.
ಹೋದನು. Very good, super. ಇದನ್ನ ಯಾರು ಸಂಪೂರ್ಣವಾಗಿ ಸರಿಯಾಗಿ ಓದಿ ಓದು.
ಗುರುಗಳೇ, ನಾನು ಚಾರ್ಕ
ಆರ್.
ಆರ್ಕ
ಆರ್ಕ ಆರ್ಕ ಎಂಬ ಊರಿನಲ್ಲಿ ಮೂರ್ಖನೊಬ್ಬ
ಆರ್ತಿ
ಆರತಿ ಮಾಡುವಾಗ ಚ
ಮೂರ್ ಮೂರ್ಛೆ ಮೂರ್ಛೆ
ಮೂರ್ಛೆ ಮುಚ್ಚೆ ಆರತಿ ಮಾಡುವಾಗ ಮುಂಚೆ ಹೋದನು.
ಮೂರ್ಛೆ
ಮೂರ್ಛೆ.
ಮೂರ್ಛೆ.
ಮೂರ್ಛೆ ಅಂದ್ರೆ ಪ್ರಜ್ಞೆ ತಪ್ಪಿ ಬಿದ್ದ ಅಂತ. ಗೊತ್ತಾಯ್ತಾ ಹೇಗೆ ಪಜಲ್ ಸಾಲ್ವ್ ಮಾಡೋದು ಅಂತ? ಹ್ಮ್ ಇಷ್ಟ ಆಯ್ತಾ?